ಸುಜಾತ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡೋಣ. ನೋಡಿರಿ, ಅರ್ಧ ಕೆಜಿ ಬೆಂಡೆಕಾಯಿ ಬೇಕು, 2 ಟೊಮೊಟೊ ಹಣ್ಣು, 1 ಸ್ಪೂನು ಹುಣಸೆಹಣ್ಣು, 1 ಬೌಲ್ ಕಾಯಿ ತುರಿ, 1 ಈರುಳ್ಳಿ, 1 ಒಗ್ಗರಣೆಗೆ ಈರುಳ್ಳಿ. ಇದು ಖಾರದ ಪುಡಿ, ಹುಳಿ ಸಾರಿನ ಪುಡಿ ಬರುತ್ತಲ್ಲ ಅದು, 1 ಸ್ಪೂನ್ ಖಾರದ ಪುಡಿ, ಚಿಟಿಕೆ ಅರಿಶಿನ ಪುಡಿ. ಫಸ್ಟು ಬೆಂಡೆಕಾಯಿ ಹುರ್ಕೊಳ್ಳೋಣ. ಬೆಂಡೆಕಾಯಿ ಅದ್ರದ್ದು ಲೋಳೆ ಎಲ್ಲ ಹೋಗಬೇಕು, ಆಗಲೇ ಸಾಂಬಾರು ಚೆನ್ನಾಗಾಗೋದು. ಹಾಕೋಬೇಕು, ಅದ್ರ ಲೋಳೆ ಎಲ್ಲ ಡ್ರೈ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗುತ್ತೆ. ಇದು ಹಿಂಗಾದರೆ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಈ ಖಾರ ಕಾಯಿ ತುರಿ, ಹುಳಿ ಸಾರಿನ ಪುಡಿ, 1 ಚಿಟಿಕೆ ಅರಿಶಿನ, 1 ಈರುಳ್ಳಿ, 4 ಹೋಳು ಮಾಡಿ ಹಾಕ್ಕೋಬೇಕು. 2 ಟೊಮೊಟೊ ಹಣ್ಣು, 1 ಸ್ಪೂನು ಹುಣಸೆಹಣ್ಣು. ಟೊಮೆಟೊ ಹಣ್ಣು ಹಾಕಿದ್ದೀವಲ್ವ, 1 ಸ್ಪೂನು ಹುಣಸೆಹಣ್ಣು. ಇದು ಚೆನ್ನಾಗಿ ನುಣ್ಣಗೆ ಹರ್ಕೊಂಡು ಒಗ್ಗರಣೆಗೆ ಹಾಕೋಣ. ನೋಡಿ, 2 ಸ್ಪೂನು ಎಣ್ಣೆ, ಒಗ್ಗರಣೆ, ಸ್ವಲ್ಪ ಸಾಸಿವೆ. ಸಾಸಿವೆ ಹಾಕಿದ ಮೇಲೆ 1 ಈರುಳ್ಳಿ ಹಿಂಗೆ ಉದ್ದುದ್ದ ಹೆಚ್ಕೊಂಡಿರ್ಬೇಕು. ಕರ್ಬೇವಿನ ಸೊಪ್ಪು ನೋಡಿ, ಕರ್ಬೇವು ಸ್ವಲ್ಪ ಎಣ್ಣೆ ಒಳಗಡೆ ನೋಡಿ, ಖಾರ ಹರ್ಕೊಂಡಿದ್ವಲ್ಲ ಖಾರ ಈ ಥರ ಸ್ವಲ್ಪ ಎಣ್ಣೆ ಒಳಗೆ ಬಾಡಿಸ್ಕೋಬೇಕು. ಇದನ್ನು ಈ ಥರ ಚೆನ್ನಾಗಿ ಬಾಡಿಸ್ಕೋಬೇಕು. ಯಾಕೆಂದರೆ ಅದು ಕಾಯಿ ಎಲ್ಲ ಕರ್ದಿರ್ತೀವಲ್ಲ, ಒಂದು ಸ್ವಲ್ಪ ಹಸಿ ವಾಸನೆ ಹೋಗ್ಬಿಟ್ರೆ ಚೆನ್ನಾಗಿರುತ್ತೆ. ಮುದ್ದೆಗೆ, ರಾಗಿ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ರಾಗಿ ಮುದ್ದೆ, ಚಪಾತಿ, ರೈಸು ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಸಾಂಬಾರು. ನಮ್ಮ ಚಾನಲ್ಲು ಲೈಕ್ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಸಾಂಬಾರು ಇಷ್ಟ ಆಗಿದ್ರೆ ರುಚಿ ನೋಡಿ, ಈ ಥರ ಎಣ್ಣೆಯಲ್ಲಿ ರೋಸ್ಟ್ ಆಗಿದೆಯಲ್ವಾ. ಈಗ ಎಷ್ಟು ಅದಕ್ಕೆ ಬೇಕು, ನಿಮ್ಮ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕೋಬೋದು. ಮುದ್ದೆಗಾದರೆ ಒಂದು ಸ್ವಲ್ಪ ತೆಳು ಮಾಡ್ಕೊಳ್ಳಿ, ಚಪಾತಿಗಾದರೆ ಒಂದು ಸ್ವಲ್ಪ ಗಟ್ಟಿ ಇರಲಿ. ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೋಬೋದು. 1 ಸ್ಪೂನು ಕಲ್ಲುಪ್ಪು, ಒಂದು ಕುದಿ ಕುದಿಲಿ ಬೆಂಡೆಕಾಯಿ ಹಾಕೋದಕ್ಕೆ ಒಂದು ಕುದಿ ನೋಡಿ. ಇವಾಗ ಅದಕ್ಕೆ ಮಾಡ್ಕೊಳ್ಳಿ. ಚಪಾತಿಗಾದರೆ, ಮುದ್ದೆಗಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಣ ನೋಡಿ. ಈ ಥರ ಬೆಂದಾದಮೇಲೆ ಎಷ್ಟು ಚೆನ್ನಾಗಿ ಗಟ್ಟಿಗಾಗಿದೆ ನೋಡಿ ಮುದ್ದೆಗೆ. ನೋಡಿ ಎಷ್ಟು ಚೆನ್ನಾಗಿ ಬೆಂಡೆಕಾಯಿ ಸಾಂಬಾರು ರೆಡಿ. ನೋಡಿ, ನೀವು ಟ್ರೈ ಮಾಡಿ ಒಂದು ಲೈಕ್ ಮಾಡಿ.